ಶಿವಾಯ ನಮೋ.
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 ಜಯ ಮಂಗಳಂ ಜೈ ನಮಃ.
ಪಾರ್ವತಿ ಹರ ಮಹಾದೇವ್.
ಓಂಕಾರಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಾಯ ದೃಷ್ಟಯೇ ಸ್ವಾನಂದಾಮೃತತೃಪ್ತಾಯ ಸಿದ್ಧಾರೂಢ ಯತೆ ನಮಃ. ಸದ್ಗುರುದೇವರ ಶ್ರೀಚರಣಗಳು ಮನೋಮಂದಿರದಲ್ಲಿ ಧ್ಯಾನಿಸಿಕೊಂಡು, ಆರಾಧ್ಯ ಗುರುದೇವ ಶಿವಾವತಾರಿ ಸಕಲ ಮತೋದ್ಧಾರಕ ವೇದಾಂತ ಸಾರ್ವಭೌಮ ಸದ್ಗುರು ಸಿದ್ಧಾರೂಢರ, ಮೌನಮುನಿ ಗುರುನಾಥಾರೂಢರ, ಬಾಬಾ ಮಹಾರಾಜರ ಅದೃಶ್ಯ ಶಿವಯೋಗಿಗಳ ಅಪಶಿವಗಳ ಶ್ರೀಚರಣಗಳಲ್ಲಿ ಅನಂತಕೋಟಿ ಶಿರಸಾಷ್ಟಾಂಗ ನಮಸ್ಕಾರಗಳು ಸಲ್ಲಿಸುತ್ತಾ, ಕಾರ್ಯಕ್ರಮಕ್ಕೆ ಕಾರಣೀಭೂತರಾದ ಮಹಾಮಾತೆ ಗೌರಮ್ಮ ತಾಯಿ ಶ್ರೀಚರಣಗಳಲ್ಲಿ ವಂದಿಸಿ, ಶ್ರೀಮಠದೊಡೆಯರು, ಎಲ್ಲ ಕಾರ್ಯಕ್ರಮದ ರೂವಾರಿಗಳು, ವಿದ್ಯಾಮೂರ್ತಿಗಳಾದ ದೇವಬಂಧು ಶ್ರೀಗಳವರ ಶ್ರೀಚರಣಗಳಲ್ಲಿ ಅನಂತಕೋಟಿ ಪ್ರಣಾಮಗಳು ಅರ್ಪಿಸುತ್ತಾ, ಪರಮಪೂಜ್ಯ ಋಷಿಕೇಶ ಆನಂದ ಮಹಾರಾಜರಲ್ಲಿ ವಂದಿಸಿ, ಈ ಪೂರ್ವದಲ್ಲಿ ತಮ್ಮ ಅನುಭವವಾಣಿಯನ್ನು ವಿಶೇಷವಾಗಿ ನೀಡಿದ ಬೆನ್ವಾಡ್ ಶರಣರಲ್ಲೂ ಶ್ರೀ ಸಿದ್ಧಾರೂಢ ಶರಣರಲ್ಲೂ ಅನೇಕ ವಂದನೆಗಳನ್ನು ಹೇಳ್ತಾ, ಅವರಿವರೆನ್ನದೆ ಉಪಸ್ಥಿತ ಎಲ್ಲರಿಗೂ ಶರಣು ಶರಣಾರ್ಥಿ. Where there is will, there is way.
ಮನಸ್ಸೆಲ್ಲೈತಿ ಅಲ್ಲಿ ಮಾರ್ಗದ. ಇಲ್ಲಿ ಪರಮಾರ್ಥ ಸಾಧನೆ ಮಾನವನ ಪರಮಧರ್ಮ, ಅದಕ್ಕೆ ಮನಸ್ಸು ಬೇಕು. ಈ ಕಡೆ ಬಾ ಅಂದ್ರೆ ಅದು ಮತ್ತೊಂದು ಕಡೆ ಓಡೋದು. ಮನಸ್ಸೇನದ, ಮನಸ್ಸಿಗೆ ಬಂದಂಗ ನಡೆದ್ರ ವಾನರ ಅಂದ್ರು, ಶ್ರುತಿಗಳು ಹೇಳ್ದಂಗೆ ನಡ್ಕೊಂಡ್ರೆ ನರ ಅಂತ ಹೇಳ್ತಾರೆ. ಹಾಗೆಯೇ ಅಸಾಧ್ಯವಾದ ಕಾರ್ಯಗಳನ್ನು ಸಾಧಿಸಬಹುದು. ಹಸಿವು ಸಹಿಸಬಲ್ಲೆ, ತೃಷೆಯ ತಾಳಬಲ್ಲೆ, ವ್ಯಸನ ವ್ಯಾಧಿಗಳ ಮರೆಯಬಲ್ಲೆ, ಸತಿಸುತ ಮುಂತಾದವರ ತೊರೆಯಬಲ್ಲೆ. ಗುರು ಸಿದ್ಧ ಒಂದ್ ಅರಗಳಿಗೆ ಮನಸಹಿತ ನಿಮ್ಮಡಿಯಲ್ಲಿ ಕುಳ್ಳಿರಲಾಗದು ಅಂತ. ಏನೆಲ್ಲ ತ್ಯಾಗ ಮಾಡಕ್ ಸಿದ್ಧ ಸಾಧ್ಯ ಅದ, ಆದ್ರ ಮನಸಹಿತ ಅರಗಳಿಗೆ ಇರಕ್ಕಾಗ್ತಾ ಇಲ್ಲ ಅಂತ ಒಂದು ಕೊರಗು, ತಡೆಯುವುದು ಆಗದು ಅಂತ. ಹಿಂಗೆ ಅಗಣಿತ ವಿಷಯದೊಳಗೆ ಎಡೆಯಾಡು ಅತಿ ಚಪಲತೆ. ಚಪಲತೆ ಅಂದ್ರೆ ಏನೆಲ್ಲ ಹೇಳಿದ್ರು, ಕುದುರೆ, ಮಂಗ ಮತ್ತು ಕೋಗಿಲೆ, ಗಿಳಿ, ಮನವೆಂಬ ಗಿಳಿಯನ್ನು ವೈಯಾರದ ನೋವಿ ಮೆಲ್ಲನೆ ಮುದ್ದು ನುಡಿಗಲಿಸಲೆ ಮಾನಿನಿ ಅಂತ ಒಂದ್ ಕಡೆ. ಆದ್ರೆ ಟಿವಿ ನೋಡ್ತಿರ್ತಾರಲ್ಲ, ಯಾರು ಬಂದ್ರು ಗೊತ್ತಿಲ್ಲ, ಬಾಯಾಗ ನೋಡೋ ಹೊರಗೆ ಬಂದ್ರು ಎಚ್ಚರಿಲ್ಲ. ಯಾವ ವಿಷಯದಲ್ಲಿ ಮನಸ್ಸು ಆಸಕ್ತಿಯನ್ನು ಹೊಂತ ಅಂದ್ರೆ ಅಲ್ಲಿಗೆ ಅದು ನಿಲ್ತದ. ಅದಕ್ಕೆ ಸಾಧ್ಯ ಅಸಾಧ್ಯ ಏನು ಗೊತ್ತು ಮಾಡಿಕೊಂಡು ಅದರಲ್ಲಿ ಪ್ರೀತಿಯನ್ನು ಕಲಿಸುವಂಥ ವಿವೇಕ ಬೇಕಾಗ್ತದ. ಈಗ ಚಂಚಲಂ ಹಿ ಮನ ಕೃಷ್ಣ, ಮನಸ್ಸು ಚಂಚಲ ಅಂದಂತ ಅರ್ಜುನ. ಅಭ್ಯಾಸ ವೈರಾಗ್ಯಾಭ್ಯಾಂ ತನ್ನಿರೋಧ, ಸತತ ಸಾಧನೆಯಿಂದ ಅದನ್ನ ಒಂದು ಸ್ಥಿತಿಗೆ ತರ್ಲಿಕ್ಕಾಗ್ತದೆ. ಶನೈ ಶನೈ ರೂಪರಮೇತ್, ಹಂತ ಹಂತವಾಗಿ ಒಳ್ಳೆ ಚಿಂತನೆ ಮಾಡ್ಲಿಕ್ಕೆ ಕಲಿಸ್ಬೇಕು. ಈಗ ಇದನ್ನ ಯಾರ ಮುಂದೆ ಹೇಳಬೇಡ ಅಂದ್ರೆ ನೀ ಯಾವಾಗ ಹೇಳೇನು ಅಂತ ಮನಸ್ಸು ಚಡಪಡಿಸ್ತದೆ. ಒಂದು ವಿಷಯ ಯಾರಿಗೂ ಹೇಳಬೇಡ, ನೀ ನಮ್ಮ ಬಂಧು ಅಂತ ಹೇಳೇನಿ, ಅಕ್ಕ ಅಂತ ಹೇಳೇನಿ, ಅಣ್ಣ ಅಂತ ಹೇಳೇನಿ ಅಂತ ಹಿಂಗೇನು ಅಂದ್ರೆ ಒಂದು ಒಪ್ಪತ್ನಾಗ ಎಲ್ಲ ಕಡೆ ಸುದ್ದಿ ಆಗಿರ್ತದೆ. ಅವ್ರು ಅವ್ರಿಗೆ ಹೇಳ್ಕೋತ, ಅವ್ರವ್ರಿಗೆ ಹೇಳ್ಕೋತಾರೆ. ಒಮ್ಮೆ ಒಬ್ಬ ಮನುಷ್ಯ ಏನು ಮಾಡ್ತಾನಂದ್ರ, ಕುಶಲ ಬ್ರಹ್ಮಜ್ಞಾನಿ ಅಂತ ಒಬ್ಬರ ಬಿಡ್ಸು ಪಟ್ಟದೇವ್ರಂತ ಆಗೋದ್ರು ಅಲ್ಲಿ ಸೌದತ್ತಿ ಹತ್ರ. ನೀವು ಈಗಲೇ ನಂಗೆ ಬ್ರಹ್ಮೋಪದೇಶವನ್ನು ಮಾಡಬೇಕು, ನೀವು ವಿಶೇಷವಾಗಿ ಉಪದೇಶ ಮಾಡ್ತೀರಂತ ಕೇಳಿ ಬಂದೇನಿ ಅಂದ್ರು. ಆಯ್ತು ಕೊಡು ಅಂದರು. ಈಗ ಬರುವಾಗ ಏನಾರು ಒಂದು ನೋಡ್ಕೊಂಡು ಬಂದೇನೋ ವಿಶೇಷವಾದದ್ದು ಮನಸ್ಸಿಗೆ ಹತ್ತುವಂಥದ್ದು. ಏನಿಲ್ಲ, ಬರ್ತಾ ಇದ್ದೆ, ಒಂದು ಕೋತಿನ ಓಡಿಸ್ತಿದ್ದೆ, ಟ್ರ್ಯಾಕ್ಟರ್ನವ್ರಿಗೆ ಬೆನ್ನು ಹತ್ತಿತ್ತು, ಅವರು ಒಂದು ಬಡಗಿ ತೊಗೊಂಡು ಅದನ್ನ ಓಡಿಸ್ತಾ ಇದ್ರು, ಅದು ಬಿಟ್ಟರೆ ಮತ್ತೇನು ನೋಡಲಿಲ್ಲ ಅಂತ. ಒಂದು ಕಪ್ ಚಹಾ ಕುಡಿತಾರವ್ರು. ಏನಂತ ಆ ಮಂಗ್ಯಾನ್ ಮತ್ತೆ ಚಹಾ ಕುಡಿ, ಅವ ಅದನ್ನ ಬ್ಯಾಡಂತ ಮರೆತು ಕುಡಿ ಅಂತಾರಲ್ಲ, ಅದನ್ನ ಹಿಡ್ಕೊಂಡು ಕೂಡಲೇ ಎಲ್ಲ ಓಡೋದದು. I am present here. ಸಂಜೆ ತನಕ ಆದ್ರೆ ಅದನ್ನು ಮರೆತ ಮನಸ್ಸಲ್ಲಿ ಓಡೋದನ್ನು ನಿಲ್ಲಿಸ್ಲಿಕ್ಕೆ ಮರಳಿಸ್ಲಿಕ್ಕೆ ಆಗಲಿಲ್ಲ. ಅದಕ್ಕೆ ಅನಂತ ಚಪಲತೆಯಿಂದ ಕೂಡಿದ ಸಂಸ್ಕಾರಗಳಿಂದ ಕೂಡಿದ ಈ ಮನಸ್ಸು ಪರಿಶುದ್ಧ ಆಗ್ಲಾರ್ದ ನಿಲ್ಲಲಾರ್ದ ಸಾಕ್ಷಾತ್ಕಾರ ಆಗುವುದು ಅಸಾಧ್ಯ ಅಂತ. ಹೀಗೆ ಆಗಿಲ್ಲೇ ಮಹಾಬಲಶಾಲಿಯಾದ ಮೂರು ಲೋಕದ ಗಂಡ ಅಂತ ಅನಿಸ್ಕೊಳ್ಳುವಂಥ ವೀರ ಅರ್ಜುನ ಅವೇನು ಮಾಡ್ದ, ಅಸಾಧ್ಯ ಅನ್ನುವಂಥ ರೀತಿಯಲ್ಲಿ ಹೇಳಿದಾಗ ಕೊನೆಗೆ ಅವ ಶರಣಾಗತನಾಗಿದ್ದ. ಶಿಷ್ಯಸ್ತಯಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ ಯಶ್ರೇಯಸ ನಿಶ್ಚಿತಂ ಬ್ರೂಹಿ. ಯಾವುದು ನನಗೆ ಶ್ರೇಯಸ್ಸು ಯಾವುದರಿಂದ ಆಗ್ತದ? ನಿನಗೆ ಶರಣಾಗತನಾಗಿ ನಿನ್ನ ಶಿಷ್ಯನಾಗಿದ್ದೇನೆ, ನನಗೆ ತಿಳಿಸುವಂತ ಆತನಿಗೆ ಕರುಣೆಗೆ ಕೃಪೆಗೆ ಪಾತ್ರನಾಗಿದ್ದ. ಹಾಗೆ ಮಾರಹರ ಅಪಾರ ಮಹಿಮ ಶಂಭುಲಿಂಗದ ಒಂದು ವಿಶೇಷವಾದ ಕರುಣೆ ಇಲ್ಲದೆ ಸಾಧ್ಯ ಆಗುವುದಿಲ್ಲ ಅನ್ನುವಂಥ ರೀತಿಯಲ್ಲಿ ಏನು ಹೇಳಿದಾರೆ. ಹಾಗೆ ಸದ್ಗುರುನಾಥನ ಕೃಪಾ ಪ್ರಸಾದದಿಂದ ಯಾವ ನೆಲದಲ್ಲಿ ನಿಂತು ಮನಸ್ಸನ್ನು ನಿಲ್ಲಿಸ್ಲಿಕ್ಕೆ ಆಗುದಿಲ್ಲ, ಅಸಾಧ್ಯ ಅನ್ನುವಂಥ ರೀತಿಯಲ್ಲಿ ಕೈ ಚೆಲ್ಲಿದಂಥ ಅರ್ಜುನ ನಷ್ಟೋ ಮೋಹ ಸ್ಮೃತಿ ಲಬ್ಧಾ ತ್ವತ್ ಪ್ರಸಾದಾತ್ಮಯಚ್ಯುತ ಸ್ಥಿತೋಸ್ಮಿ ಗತ ಸಂದೇಹ ಕರಿಷ್ಯೆ ವಚನಂ ತವ ಅಂತ ಮನಸ್ಸನ್ನು ನಿಲ್ಲಿಸಿದಾಗ ಅಲ್ಲೇ ಗುರು ಪರಮಾತ್ಮನ ಕೃಪೆಗೆ ಅರ್ಹನಾಗಿದ್ದ. ಅವಾಗೇನಾಗಿತ್ತು, ಅವ ನಿಜ ಸುಖವನ್ನು ಹೊಂದಿದ್ದ. ಹಾಗೆ ಸದ್ಗುರು ಅಪ್ಪ ಶಿವಯೋಗಿಗಳು ಅಷ್ಟೆಲ್ಲ ಕರುಣೆಯಿಂದ ನಾವು ಎಲ್ಲ ಕೇಳಿದ್ರು ಅಪ್ಪ ಅಪ್ಪ ಅಂತ ಹೃದಯ ತುಂಬಿ ಯಾವ ಸದ್ಗುರುನಾಥನನ್ನು ಸ್ಮರಣೆ ಮಾಡ್ತೀವಿ, ಅವರ ಕೃಪಾ ಛತ್ರದಲ್ಲಿ ಈ ಒಂದು ಚಿಂತನೆ ಮಾಡ್ತಿರುವಾಗ ಅವರ ಕೃಪೆಯಿಂದ ಮನಸ್ಸನ್ನು ನಿಲ್ಲಿಸಿ ಪರಮಾತ್ಮನ ಒಂದು ಸಾಕ್ಷಾತ್ಕಾರದ ಅನುಭೂತಿ ಪಡೆದುಕೊಳ್ಳುವಂಥ ಶಕ್ತಿ ಸಾಧ್ಯ ಆಗೇ ಆಗ್ತದ ಅನ್ನುವಂಥ ಭರವಸೆಯಿಂದ ತಡೆಯುವುದಾಗದು ಅಂತ ಆ ಮಾತನ್ನು ಕಳೆದು ಗುರುಕರುಣೆಯಿಂದ ಏನದ ಈಗ ಹೇಳಿದ್ರಲ್ಲ, ಎನಗುಳ್ಳದೊಂದು ಮನ ಆ ಮನ ನಿಮ್ಮಲ್ಲಿ ಒಡಬರೆದ ಬಳಿಕ ನಾನಾರನ್ನೆನುವೆ ಚನ್ನಮಲ್ಲಿಕಾರ್ಜುನ ಅಂದಾಗೆ. ಆಮೇಲೆ ಪ್ರಭುದೇವರು ಹೇಳ್ತಾರೆ, ಮನ ಉಂಟೆ ಮರುಳೆ ಶಿವಯೋಗಿಗೆ, ಇಲ್ಲದ ಮನವು ಉಂಟೆಂದು ಹೇಳಿ ಅಡಗಿಸಿದನೆಂಬ ಮಾತು ಮನವಸಿತ ಕಾಣುತ್ತಿದೆ ನೋಡ, ಗುಹೇಶ್ವರನ ಅರಿದ ಶರಣಗೆ ತೋರಲಿಲ್ಲ ಅಡಗಲಿಲ್ಲ ಕೇಳ ಮನ ಉಂಟೆ ಮರುಳೆ ಅಂತ ಆ ಹಂತಕ್ಕೆ ಬರಬೇಕಾಗಿತ್ತಂದ್ರ ಇಲ್ಲಿ ಚಡಪಡಿಸುವ ಚಿತ್ತ ಸದ್ಗುರು ಪರಮಾತ್ಮನಲ್ಲಿ ಅನುರಕ್ತ ಆಗಿತ್ತು ಅಂದ್ರೆ ಸಹಜತೆ ಸಾಧ್ಯ ಆಗ್ತದ ಅಂತ ಒಂದು ಶ್ರೇಷ್ಠತೆಯನ್ನು ಸದ್ಗುರುದೇವ ಎಲ್ಲರೂ ಕರುಣಿಸಿ ಕಾಪಾಡಲಿ ಅಂತ ಪ್ರಾರ್ಥಿಸಿ ಈ ನುಡಿ ಪುಷ್ಪಗಳನ್ನು ಗುರುಪಾದಕ್ಕೆ ಅರ್ಪಿಸ್ತೀನಿ. ಓಂ ತತ್ಸತ್.